Doordarshan Chandana Vahiniಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡುಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಗಾಯಕ ಗಾಯಕಿ ಯಾರನ್ನ ಪರಿಚಯ ಮಾಡಿಕೊಳ್ತಾ ಇದ್ದೀನಿ ಬನ್ನಿ. ಈ ದೇಶ ಕಂಡಂಥ ಅಪ್ರತಿಮ ಗಾಯಕರಾದಂಥ SP Balasubrahmanyam ಅವ್ರ ಜೊತೆ, ಎಸ್ ಜಾನಕಿಯವರ ಜೊತೆ ಮತ್ತು ಹಲವಾರು ಹಿನ್ನೆಲೆ ಗಾಯಕ ಗಾಯಕಿಯರ ಜೊತೆಗೂಡಿ ಹಾಡಿ ರಂಜಿಸಿ ಇವತ್ತು ನಮ್ಮ ವೇದಿಕೆಗೆ ಬಂದಿರುವಂಥ ಶ್ರೀಮತಿ ಅಮ್ಮ ಸುಬ್ಬಲಕ್ಷ್ಮಿಯವರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ನನ್ನ ಹೆಸರು SubbalakshmiChinnappa ಅಂತ. ನಾನು ಸಾಮಗಾನ ಮ್ಯೂಸಿಕ್ ಅಕಾಡೆಮಿ ಸಂಗೀತ ಶಾಲೆ ನಡೆಸ್ತಾ ಇದ್ದೀನಿ. 26 ವರ್ಷಗಳಿಂದ ಸಂಗೀತ ಸೇವೆ ಸಲ್ಲಿಸ್ತಾ ಇದ್ದೀನಿ. ನೀವು ಹೇಳಿದಾಗೆ ದೇವರು ನನಗೊಂದು ವರ ಕೊಟ್ಟಿದ್ದಾನೆ. ಅದಕ್ಕೆ ಕಾರಣಕರ್ತರಾದ ನನ್ನ ಗುರುಗಳಾದ ಮಂಜುಳಾ ಗುರುರಾಜ್ ಮೇಡಮ್ ಮತ್ತು ಹಾಗೂ ಗುರುರಾಜ್ ಸರ್, ಇವರಿಂದನೇ ನಾನು ಇವತ್ತು ಏನೇ ಒಂದು ಮಾಡಿದ್ದೀನಿ ಅಂದರೆ ಅವರಿಂದನೇ. ಹಾಗಾಗಿ ಇವತ್ತು ಅವ್ರ ಸಾಂಗ್ನೇ ಹಾಡಬೇಕು ಅಂತ.
ಬಹುತೇಕ ನಾಡಿನ ಅದೆಷ್ಟೋ ಗಾಯಕ ಗಾಯಕಿಯರಿಗೆ ತರಬೇತಿಯನ್ನು ನೀಡ್ತಾ ಇರುವಂಥವರು ನಮ್ಮ ಮಂಜುಳಾ ಮೇಡಮ್ ಮತ್ತು ಗುರುರಾಜ್ ಸರ್ ಅವರು.
ಹೌದು.
ಅವ್ರಿಗೆ ಈ ಕಾರ್ಯಕ್ರಮದ ಮೂಲಕ ದೊಡ್ಡ ನಮಸ್ಕಾರವನ್ನು ಹೇಳ್ತಾ ನಿಮಗೆ ಆತ್ಮೀಯವಾದ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಮತ್ತೊಬ್ಬ ಗಾಯಕ ನಮ್ಮ ಜೊತೆಲಿದ್ದಾರೆ, ರಾಜಶೇಖರ್ ನುಲಿಯವರು. ಸರಿಗಮಪ ನಲ್ಲಿ ಜೀ Kannada ನಡೆಸ್ಕೊಡ್ತಿರುವಂಥ ಆ ಕಾಂಪಿಟೇಷನ್ಸ್ನಲ್ಲಿ ಇವರು ಜೂರಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಇವರು ಅಂಬಯ್ಯ ನೂಲಿಯವರ ಸಹೋದರ ಕೂಡ. ಸ್ವತಃ ಒಂದು ಸಂಗೀತ ಶಾಲೆಯನ್ನು ಆರಂಭಿಸಿ ಎಷ್ಟೊಂದು ವಿದ್ಯಾರ್ಥಿಗಳನ್ನು ತಯಾರು ಮಾಡ್ತಿದ್ದಾರೆ. ರಾಜಶೇಖರ್ ನುಲಿಯವರಿಗೆ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ತಾವು, ನಿಮಗೆ ಎಲ್ಲರ ಪರವಾಗಿ ಸ್ವಾಗತ.
Thank you sir. Thank you. ನಾನು ರಾಜಶೇಖರ್ ನುಲಿ, ಸ್ವರ ಸಂಯೋಜಕ ಮತ್ತು ಗಾಯಕ. ನಾನು ಸುರಾಗ ಸಂಗೀತ ಅಕಾಡೆಮಿ ನನ್ನ ಸಂಸ್ಥೆ. ಹಲವಾರು ವಿದ್ಯಾರ್ಥಿಗಳು ನನ್ನ ಜೊತೆಯಲ್ಲಿ ತರಬೇತಿಯನ್ನು ಹೊಂದ್ತಾ ಇದ್ದಾರೆ. ನಾನು ಸಂಗೀತ ಕ್ಷೇತ್ರದಲ್ಲಿ ನನ್ನ ಆಸೆಯಿಂದ, ಸ್ವಯಂ ಇಚ್ಛೆಯಿಂದ ನಾನು ರಾಯಚೂರು ಒಂದು ನಗರವನ್ನು ತೊರೆದು ಬೆಂಗಳೂರು ನಗರಕ್ಕೆ ಒಂದು ಸಂಗೀತ ಸೇವೆಯನ್ನು ಮಾಡೋಣ, ಸಂಗೀತದಲ್ಲಿ ಏನಾದರೂ ಅಳಿಲು ಸೇವೆಯನ್ನು ಮಾಡೋಣ ಅನ್ನೋ ಭಾವನೆಯಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಆ ಭಾವನೆಯಿಂದ ನನ್ನ ಸಂಗೀತ ಪ್ರಯಾಣ ಸುಗಮವಾಗಿ ಜರುಗುತ್ತಿದೆ. ಅದೆಲ್ಲ ಕಾರಣಕರ್ತ ನಮ್ಮ ಗುರುಗಳು.
ನಿಮ್ಮ ಈ ಸಂಗೀತದ ಪಯಣ ಇನ್ನಷ್ಟು ಮುಂದುವರಿಲಿ, ಯಶಸ್ಸು ಎಲ್ಲವೂ ನಿಮಗೆ ದಕ್ಕಲಿ. ಈ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದಿರಿ, ನಿಮಗೆ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
Thank you.
ನಮ್ಮ ಎಲ್ಲ ಕಲಾವಿದರ ಬಳಗಕ್ಕೂ ಕೂಡ ಆತ್ಮೀಯವಾದ ಸ್ವಾಗತ.
ಹಾಗಾದರೆ ಹಾಡುಗಳನ್ನು ಪ್ರಾರಂಭಿಸೋಣ ಬನ್ನಿ. ಮೊದಲಿಗೆ ಒಂದು ಅದ್ಭುತವಾದಂಥ ಜನಪದ ಶೈಲಿಯ ಹಾಡು. ಇದು ಸಿನಿಮಾದಲ್ಲಿ ಅಳವಡಿಸ್ಕೊಂಡಿದೆ, ಸಿನಿಮಾದಲ್ಲಿ ಬಂದಿದೆ ಹಾಡು. ಆದರೆ ಆ ಭಾಷೆ ಅಷ್ಟು ಜನಪದೀಯವಾಗಿದೆ. ಇದಕ್ಕೆ ರಾಗ ಸಂಯೋಜನೆ ಮಾಡಿದ್ದು ಯಾರು, ಏನು, ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ಸುಬ್ಬಲಕ್ಷ್ಮಿ ಅವರ ಧ್ವನಿನಲ್ಲಿ ಕೇಳೋಣ.
ಸಂಗೀತ ಸಿ ಅಶ್ವಥ್ ಸರ್ ಅವರು, ಸಾಹಿತ್ಯ ಎಚ್ ಎಸ್ ವೆಂಕಟೇಶ್ ಮೂರ್ತಿ.
ಹೌದು ಹೌದು,
ಹಾಡಿರೋದು ನಮ್ಮ ಗುರುಗಳು. ನನಗೆ ತುಂಬ ಫೇವ್ರೇಟ್ ಸಾಂಗು. ನನ್ನ ಮಕ್ಕಳಿಗೂ ಕೂಡ ಹಾಡ್ತಾ ಇರ್ತೀನಿ, ದೊಡ್ಡವರಾದ್ರೂ ಹಾಡ್ತಾ ಇರ್ತೀನಿ.
ಒಂದು ರೀತಿ ಜೋಗುಳ ಪದ ಇದ್ದಾಗಿದೆ
ಜೋಗುಳ ಪದ ಇದ್ದಾಗೆ. ಆ ಸಣ್ಣ ವಯಸ್ಸಲ್ಲಿ ಮಕ್ಕಳು ಎಷ್ಟು ಕನಸು ಕಾಣ್ತಾರೆ, ಅದಕ್ಕೆ ನಮ್ಮ ಧ್ವನಿನೂ ಗೂಡಿದ್ರೆ ಮಕ್ಕಳು ಇನ್ನೂ ಒಳ್ಳೆ ಕನಸು ಕಾಣ್ತಾರಲ್ಲ.
ಅಲ್ವಾ? ಈಗ ಧ್ವನಿಯಲ್ಲಿ, ನಿಮ್ಮ ಧ್ವನಿನಲ್ಲಿ ಆ ಗೀತೆಯನ್ನು ಕೇಳೋಣ. ಗೀತೆಯ ಹೆಸರು
ಮ್ಯಾಲೆ ಕವ್ಕೊಂಡ ಮುಂಗಾರು ಮೋಡ
ಮ್ಯಾಲೆ ಕೌಕೊಂಡವು ಮುಂಗಾರು ಮೋಡ ತೂರಿ ಬರ್ತಾನ ಚಂದ್ರಾಮ ನೋಡ.
ಚಂದ್ರಮ ನೋಡ.
ಗೀತೆಯನ್ನು ಕೇಳೋಣ, ಆನಂದಿಸೋಣ.
ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ತೂರಿ ಬರ್ತಾನ ಚಂದ್ರಾಮ ನೋಡ. ಒತ್ತರಿಸಿ ಕತ್ತಲ ರಾಹುಕೇತು, ಚೆಂದುಳ್ಳ ಚಿಗರಿ ಹೆಗಲೇರಿ ಕೂತು. ಒತ್ತರಿಸಿ ಕತ್ತಲ ರಾಹುಕೇತು, ಚೆಂದುಳ್ಳ ಚಿಗರಿ ಹೆಗಲೇರಿ ಕೂತು. ಬೆಂದಂತ ಬಾಳಿಗೆ ಬೆಳೆದಿಂಗಳ ಸುರಿಸಿ, ಲೋಕವ ತುಂಬಿದ ವ್ಯಾಕುಲ ಹರಿಸಿ. ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ತೂರಿ ಬರ್ತಾನ ಚಂದ್ರಾಮ ನೋಡ. ನೀಲಿಯ ನವುಲ ಹಾರಿಸಿಕೊಂಡು ಚುಕ್ಕಿಯ ಬಾವುಟ ಏರಿಸಿಕೊಂಡು, ನೀಲಿಯ ನವುಲ ಹಾರಿಸಿಕೊಂಡು ಚುಕ್ಕಿಯ ಬಾವುಟ ಏರಿಸಿಕೊಂಡು ಅಂಗಳಕ್ಕೆ ಬರುತ್ತಾನೆ ಆವರೆಗೂ ತಾಳು, ಬಂದಾಗ ಮಾವಯ್ಯ ಬೇಕಾದ್ದು ಕೇಳು. ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ತೂರಿ ಬರ್ತಾನ ಚಂದ್ರಾಮ ನೋಡ. ಮೋಡದ ನಾಡಿಗೆ ನಿನ್ನನ್ನು ಹೊಯ್ದು ತೂಗಿ ತೊಟ್ಟಿಲನೆಂದು ರಂಭೆರ ಬೈದು, ಮೋಡದ ನಾಡಿಗೆ ನಿನ್ನನ್ನು ಹೊಯ್ದು ತೂಗಿ ತೊಟ್ಟಿಲನೆಂದು ರಂಭೆರ ಬೈದು, ಮುತ್ತನ ನಿದ್ದೆಗೆ ಕನಸೆಳೆದು.
ಹೊತ್ತು ಕೊಡ್ತಾನೆ ಮಾವಯ್ಯ ಬೆಚ್ಚನೆ ಮುತ್ತು, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ಒತ್ತರಿಸಿ ಕತ್ತಲ ರಾಹುಕೇತು, ಚೆಂದುಳ್ಳ ಚಿಗರಿ ಹೆಗಲೇರಿ ಕೂತು, ಬೆಂದಂತ ಬಾಳಿಗೆ ಬೆಳದಿಂಗಳ ಸುರಿಸಿ, ಲೋಕವ ತುಂಬಿದ ವ್ಯಾಕುಲ ಹರಿಸಿ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ಮ್ಯಾಲೆ ಕೌಕೊಂಡ ಮುಂಗಾರ ಮೋಡ, ತೂರಿ ಬರ್ತಾನ ಚಂದ್ರಾಮ ನೋಡ, ತೂರಿ ಬರ್ತಾನ ಚಂದ್ರಾಮ ನೋಡ.
ಎಂಥ ಮಧುರವಾದ ಗೀತೆ, ಎಷ್ಟು ಮಧುರವಾಗಿ ಹಾಡಿದ್ರಿ. ಆಮೇಲೆ ತೂರಿ ಬರ್ತಾನ ಚಂದ್ರಮ ನೋಡ, ತೂಗಿ ತೂಗಿ ಜೋಗುಳದಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ, ಅಷ್ಟೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಸಿನಿಮಾ ಗೀತೆ ಅನಿಸೋದೇ ಇಲ್ಲ, ಆದರೆ ಒಂದು ಜೋಗುಳ ಪದನೇ ಅಂತ ಅನಿಸುತ್ತೆ ನನಗೆ.
ಹೌದೌದು
ಈ ಕಾರ್ಯಕ್ರಮದಲ್ಲಿ ನೀವು ಹಾಡೋದು ಎಷ್ಟು ಸೊಗಸಾಗಿ ಹಾಡಿದ್ರಿ, ಅಷ್ಟೇ ಅದ್ಭುತವಾಗಿ ಅದಕ್ಕೆ ನಾವು ನೊಟೇಷನ್ ಬರ್ಕೊಂಡೇ ನುಡಿಸ್ಬೇಕು ಅಂತ ಹೇಳಿ ನುಡಿಸಿದಂಥ ನಮ್ಮ ಕಲಾವಿದರಾದಂಥ ಕಿರಣ್ ಮತ್ತು ಗಣೇಶ್, ಫ್ಲೂಟ್ ಕೊಳಲು ವಾದನ ಅಂತೂ ಎಕ್ಸಲೆಂಟ್.
ಹೌದು ಹೌದು ಸರ್, ತುಂಬ ಚೆನ್ನಾಗಿ ನುಡ್ಸಿದ್ರು ಸರ್, ಇಲ್ಲಾಂದರೆ ಇನ್ನೂ ಕಷ್ಟ ಆಗ್ತಿತ್ತು.
ಆ ಇಡೀ ಹಾಡಿಗೆ ಕೊಳಲು
ಅದೇ ಸ್ವಲ್ಪ ಟೆನ್ಷನ್ ಇತ್ತು ನನಗೆ, ಒರ್ಜಿನಲ್ ಇದೆಲ್ಲ BGM ಹೆಂಗಪ್ಪ ನುಡಿಸ್ತಾರೆ, ಹೆಂಗೆ ನಾನು ಹೆಂಗೆ ತಗೊಳ್ಳಿ, ಎಲ್ಲಿ ತಗೊಳ್ಳಿ ಅಂತ ಸ್ವಲ್ಪ ಟೆನ್ಷನ್ ಇತ್ತು.
ಹಾಂ ಒರಿಜಿನಲ್ ನುಡಿಸ್ತಾರೆ. ನಮ್ಮ ಕಲಾವಿದರ ಬಗ್ಗೆ ನನಗೆ ಹೆಮ್ಮೆ ಇದೆ, ನಾನು ಬೆನ್ನು ತಟ್ಕೋತೀನಿ.
ಅದೇ ತುಂಬ ಖುಷಿ ಆಯಿತು ಸರ್.
ಯಾಕೆ ಅಂದರೆ ಅವ್ರ ಡೆಡಿಕೇಶನ್ ಭಾಳ ಭಾಳ ಮುಖ್ಯ.
ಹೌದೌದು
ಎಷ್ಟು ಆ ಸಮಯದಲ್ಲಿ ಎಲ್ಲ ನೊಟೇಷನ್ಸ್ ಬರ್ಕೊಂಡು ಒಂದು ಚೂರು ತಪ್ಪಾಗಬಾರ್ದು ಅಂತ ಹೇಳಿ ಸಿನಿಮಾ ಹಾಡು ಎಷ್ಟೋ ಕೇಳಿರ್ತಾರೆ.
ಹೌದು ಸರ್, ಹಾಂ ನಿಜ ನಿಜ ಸರ್,
ನೀವು ಜನಪದ ಭಾವಗೀತೆಗಳಿಗೆ ಮನೋಧರ್ಮವಾಗಿ ನುಡಿಸ್ಬೋದು.
ಹೌದೌದು
ಸಿನಿಮಾ ಹಾಡುಗಳಿಗೆ ಏನಾಗುತ್ತೆ ಅಂದರೆ ಅವು ಎಲ್ಲ ಕೇಳಿರ್ತಾರೆ, ತುಂಬ ಕೇಳಿರ್ತಾರೆ ಅದನ್ನು. ಹಾಗಾಗಿ ಅಲ್ಲಿ ಏನು ನೊಟೇಷನ್ಸ್ ಅವರು ಪ್ಲೇ ಮಾಡಿರ್ತಾರೋ ಅದನ್ನೇ ನುಡಿಸ್ಬೇಕು. ಇಲ್ಲ ನಾವೇನೋ ಮಾಡ್ತೀವಿ ಅಂತ ಹೋದಾಗ ಇವ್ರು ಯಾರೋ ಸರಿಯಾಗಿ ನುಡಿಸ್ತಾ ಇಲ್ಲ ಅಂತ ಸಾಮಾನ್ಯ ಜನ ಅನ್ಕೋತಾರೆ.
ಹೌದು
ನುಡಿಸ್ಬೋದು, ತಪ್ಪೇನಿಲ್ಲ. ನೀವು ಆ ಹಾಡಿಗೆ ಬೇರೆ ಥರ ನುಡಿಸ್ಬೋದು, ಅದರಲ್ಲೇನು ಅಬ್ಜೆಕ್ಷನ್ ಇಲ್ಲ, ಆ ರಾಗದಲ್ಲೇ ಇರುತ್ತೆ, ಆ ತಾಳದಲ್ಲೇ ಇರುತ್ತೆ. ಆದರೆ ಕೇಳೋರಿಗೆ ಇದು ಹಂಗಿಲ್ವಲ್ಲ ಅಂತ ಅನ್ಕೋತಾರೆ.
ಹೌದು
ಆದರೆ ನಿಜವಾಗ್ಲೂ ಈ ಕಲಾವಿದರಿಗೆ ಒಂದು ಜೋರು ಚಪ್ಪಾಳೆ ನಾವು ಕೊಡಬೇಕು. ಮತ್ತು ಅಷ್ಟೇ ಚೆನ್ನಾಗಿ ಹಾಡಿದ್ರಿ ನೀವು ಕೂಡ.
ನಿಜ ಸರ್. ಅಯ್ಯೋ ಇಲ್ಲ.
ಧನ್ಯವಾದಗಳು ಎಲ್ರಿಗೂ. ತಾಳವಾದ್ಯನೂ ಅದ್ಭುತವಾಗಿ ನುಡಿಸಿದ್ರಿ. ಮತ್ತೊಂದು ಗೀತೆಯನ್ನು ಕೇಳೋಣ ರಾಜಶೇಖರ್ ನುಲಿಯವರ ಧ್ವನಿಯಲ್ಲಿ.
ಸರ್, ಅನುಭಾವದ ಅಡುಗೆಯ ಮಾಡಿ ಅಂತೇಳಿ
ಸರ್, ಯಾವ್ದು ಹಾಡ್ತೀರಿ? ಜನಪದ ಅಂದರೆ ಶಿಶುನಾಳ್ ಶರೀಫರ ತತ್ವಪದ.
ತತ್ವಪದ ಸರ್ಪಭೂಷಣ ಶಿವಯೋಗಿ ಅವರದು, ಅವರ ಗೀತೆಯನ್ನು ಹಾಡ್ತಾ ಇದ್ದೆ.
ಹಾಂ ಹಾಂ, ಓ, ಇದು ತತ್ವಪದ.
ತತ್ವಪದ.
ತತ್ವಪದ ಕೇಳೋಣ ಬನ್ನಿ, ರಾಜಶೇಖರ್ ನುಲಿಯವರ ಧ್ವನಿನಲ್ಲಿ ಒಂದು ತತ್ವಪದವನ್ನು.
ಅನುಭಾವದಡಗೆಯ ಮಾಡಿ, ಅನುಭಾವದಡಗೆಯ ಮಾಡಿ, ಅನುಭಾವದಡಗೆಯ ಮಾಡಿ, ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ. ಅನುಭಾವದಡಗೆಯ ಮಾಡಿ, ಅನುಭಾವದಡಗೆಯ ಮಾಡಿ, ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ. ಅನುಭಾವದಡಗೆಯ ಮಾಡಿ. ತನುವೆಂಬ ಭಾಂಡಾವ ತೊಳೆದು, ತನುವೆಂಬ ಭಾಂಡಾವ ತೊಳೆದು, ಕೆಟ್ಟ ಮನದ ಜಂಜಡವೆಂಬ ಮುಸುರಿಯ ಕಳೆದು, ಘನವೆಂಬ ಮನೆಯಾನೆ ಬಳಿದು, ಘನವೆಂಬ ಮನೆಯಾನೆ ಬಳಿದು, ಅಲ್ಲಿ ಬಿನುಗು ತ್ರಿಗುಣವೆಂಬ ಒಲೆಗುಂಡ ತೊಳೆದು, ಅನುಭಾವದಡಗಿಯ ಮಾಡಿ, ಅನುಭಾವದಡಗಿಯ ಮಾಡಿ. ವಿರತಿ ಎಂಬುವ ಮಾಡಿಯುಟ್ಟು, ವಿರತಿ ಎಂಬುವ ಮಾಡಿಯುಟ್ಟು, ಪೂರ್ಣ ಹರಭಕ್ತಿ ಎಂಬ ನೀರಸರಿಟ್ಟು, ಅರಿವೆಂಬ ಬೆಂಕಿಯ ಕೊಟ್ಟು, ಅರಿವೆಂಬ ಬೆಂಕಿಯ ಕೊಟ್ಟು, ಮಾಯಾ ಮರವೇ ಎಂಬುವ ಕಾಷ್ಟಗಳನ್ನೆಲ್ಲ ಸುಟ್ಟು, ಅನುಭಾವದಡಗಿಯ ಮಾಡಿ, ಅನುಭಾವದಡಗಿಯ ಮಾಡಿ.
ಅರವೆಂಬ ಸಾಮಗ್ರಿಗೂಡಿ, ಅರವೆಂಬ ಸಾಮಗ್ರಿಗೂಡಿ, ಸಾರತರ ಮೋಕ್ಷವೆಂದೆಂಬ ಪಾಕವ ಮಾಡಿ, ಹರಶರಣರು ಸವಿದಾಡಿ, ಹರಶರಣರು ಸವಿದಾಡಿ, ನಮ್ಮ ಗುರು ಸಿದ್ಧ ದೇವಾನ. ಆ ಆ ಆ ನಮ್ಮ ಗುರು ಸಿದ್ಧ ದೇವಾನ ಚರಣವ ಪಾಡಿ, ಅನುಭಾವದಡಗಿಯ ಮಾಡಿ, ಅನುಭಾವದಡಗಿಯ ಮಾಡಿ, ಅದಕ್ಕನುಭಾವಿಗಳು ಬಂದು ನೀವೆಲ್ಲ ಕೂಡಿ, ಅನುಭಾವದಡಗಿಯ ಮಾಡಿ, ಅನುಭಾವದಡಗಿಯ ಮಾಡಿ. ಆ ಆ ಆ.
ಪದವನ್ನು ಹಾಡಿದ್ರಿ. ರಾಜಶೇಖರ್ ನುಲಿಯವರ ಧ್ವನಿ ಎಂಥ ಅದ್ಭುತವಾದ ಧ್ವನಿ ಅಂದರೆ, ಒಂದು ಕಂಪ್ಯಾರಿಸನ್ ಕೊಡ್ತೀನಿ, ನೀವೇನು ಅಂದ್ಕೊಳ್ಳಲ್ಲ ಅಂದರೆ ಇದೇನಪ್ಪ ಇಂಥ ಕಂಪ್ಯಾರಿಸನ್ ಕೊಡ್ತಿದ್ದಾರೆ ನನಗೆ ಅಂತ ಅನ್ಕೋಬಾರ್ದು ನೀವು.
ಹೇಳಿ ಸರ್.
ಒಂದು ಒಳ್ಳೆ ಒಂದು 10 HP motor ಅಥವಾ 15 HP motor pump on ಮಾಡಿದ ತಕ್ಷಣವೇ ಆ ಪೈಪ್ ತುಂಬ ನೀರು ಒಂದೇ ಸಮನಾಗಿ ಹೊಡೆಯುತ್ತೆ ಗೊತ್ತಾ?
depth ಫೋರ್ಸ್.
ಆ ಥರ ಆ ಬೇಸ್ ಧ್ವನಿ ಒಂದೇ ಸಮ ಬರ್ತಾ ಇದೆ. ನಿಮ್ಮ ಧ್ವನಿ ಇದೆಯಲ್ಲ, ಬೇಸ್ ಧ್ವನಿ ಇದೆಯಲ್ಲ, ಅದು ಒಂದು ಪೈಪ್ ತುಂಬ ಎಷ್ಟು ನೀರು ಸರಾಗವಾಗಿ ಒಂದೇ ಲೆವೆಲಲ್ಲಿ ಬರುತ್ತಲ್ಲ, ಆ ರೀತಿ ಆ ಧ್ವನಿ, ಆ ಬೇಸ್ ಧ್ವನಿ ಇದೆ.
Thank you sir, thank you sir, thank you, thank
ಅಷ್ಟು ಅದ್ಭುತವಾದ presentation. ಹೋಲಿಕೆ ತಪ್ಪಾದರೆ ದಯಮಾಡಿ ಕ್ಷಮೆ ಇರಲಿ, ಯಾಕೆಂದರೆ ಖಂಡಿತ ಮಾತಾಡಿ, ಖಂಡಿತ ಮಾತಾಡಿ.
you. ಇಲ್ಲ ಸರ್, ಇಲ್ಲ ಇಲ್ಲ ಸರ್. ಈ ಗೀತೆ ಬಗ್ಗೆ ನಾನು ಒಂದು ಮಾತಾಡಬೇಕು. ನನಗೆ ನಮ್ಮ ತಾತನವರು ಮಹಾದೇವಯ್ಯ ನುಲಿ ಅಂತೇಳಿ, ಅವರು ತತ್ವಪದ ಗಾಯಕರು, ಆಧ್ಯಾತ್ಮಿಕ ಜೀವಿಗಳವರು.
ಹಾಂ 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 ಹಾಂ
ಅವರು ಬಾಲ್ಯದಲ್ಲಿ ನಾವು ಏಕದಾರಿಯಿಂದ ಕೇಳಿರುವಂಥ ಈ ಗೀತೆ, ಇದು ಸರಳವಾಗಿ ಮನಸ್ಸಿಗೆ ಕೂತಿರುವಂಥ ಗೀತೆ ಇದು.
ಏಕ್ತಾರಿ ಇಟ್ಕೊಂಡು ಅಲ್ವಾ? ಹ್ಞೂ ಹ್ಞೂ
ನಮ್ಮ ತಾತವರು ಅವರು ಒಂದು ಡೆಡಿಕೇಟ್ ಮಾಡುವಂಥ ಗೀತೆ, ಅವರು ಹಾಡ್ತಾ ಇದ್ರು ಅವರೆಲ್ಲ ಈ ಗೀತೆ.
ಹ್ಞೂ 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 ಎಂಥ ಅದ್ಭುತವಾದಂಥ ಸಾಹಿತ್ಯ ಇದು. ಬರೆದದ್ದು
ಸರ್ಪಭೂಷಣ ಶಿವಯೋಗಿಗಳು ಸರ್.
ಸರ್ಪಭೂಷಣ ಶಿವಯೋಗಿಗಳು ಬರೆದಂಥ ತತ್ವಪದ, ಅದ್ಭುತವಾದಂಥ ಗೀತೆ. ಅಮ್ಮ, ಹಾಡು ಕೇಳಿದ್ವಿ, ಸಂತೋಷ ಆಯಿತು. ಈಗ ನೀವೊಂದು ಗೀತೆಯನ್ನು ಹಾಡಬೇಕು, ಯಾವ್ದು ಹಾಡ್ತೀರಾ?
ತ್ರಿಶೂಲ ಸಿನಿಮಾದಲ್ಲಿ ಜನಪದ ಗೀತೆನ ಅಳವಡಿಸಿದ್ದಾರೆ.
ಅಳವಡಿಸಿದ್ದಾರೆ. ಹಾಂ ಹಾಂ ಯಾವ ಗೀತೆ ಅದು?
ಅಳವಡಿಸಿದ್ದಾರೆ. ಸಾಹಿತ್ಯ ಕುಂತ್ರೆ ನಿಂತ್ರೆ ಒಂದೇ ಧ್ಯಾನ ಅಂತ,
ಕುಂತ್ರೆ ನಿಂತ್ರೆ ಅವನ ಜ್ಞಾನ, ಜೀವಕ್ಕಿಲ್ರಿ ಸಮಾಧಾನ, ಅವನೇ ನನ್ನ ಗೆಣೆಕಾರ.
ಸಮಾಧಾನ, ಗೆಣೆಕಾರ.
ಕೇಳೋಣ ಬನ್ನಿ.
ಸಾಹಿತ್ಯ ಸಂಗೀತ ಕಲ್ಯಾಣ್ ವೆಂಕಟೇಶ,
ಹಾಂ, ಸಾಹಿತ್ಯ ಜನಪದ.
ಜನಪದ ಇದರಲ್ಲಿ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಇಂದ್ರಲೋಕದಾಗಿಲ್ಲ ಕಣ್ರಿ, ಚಂದ್ರಲೋಕದಾಗಿಲ್ಲ ಕಣ್ರಿ, ಹಾ ಇಂದ್ರಲೋಕದಾಗಿಲ್ಲ ಕಣ್ರಿ, ಚಂದ್ರಲೋಕದಾಗಿಲ್ಲ ಕಣ್ರಿ, ಮೂರು ಲೋಕದಾಗಿಲ್ಲ ಕಣ್ರಿ, ಹಾ ಹಾ ಈ ಮೂರು ಲೋಕದಾಗಿಲ್ಲ ಕಣ್ರಿ, ಅವನೇ ನನ್ನ ಗೆಳೆಕಾರ, ಅವನೇ ನನ್ನ ಯಜಮಾನ.
ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ರೂಪದಲ್ಲವನು ಚಂದ್ರ ಕಣ್ರಿ, ರೂಪದಲ್ಲವನು ಇಂದ್ರ ಕಣ್ರಿ, ಕೇರಿಗೆಲ್ಲ ಒಬ್ನೇ ಕಣ್ರಿ, ಈ ಕೇರಿಗೆಲ್ಲ ಒಬ್ನೇ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ. ಜಾತ್ರೆಲ್ಲವನ್ನ ಕಂಡೆ ಕಣ್ರಿ, ಛತ್ರಿ ಮುಚ್ಚಿ ನಿಂತ ಕಣ್ರಿ, ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ನನ್ನ ಪಕ್ಕಕ್ಕೆ ಬಂದು ನಿಂತ ಕಣ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಮಲ್ಲೆ ಹೂವ ತಂದ ಕಣ್ರಿ, ತುರ್ಬಿನಲ್ಲಿ ಇಟ್ಟ ಕಣ್ರಿ, ಮೈಯೆಲ್ಲ ಜುಂಜುಮ್ ಮಂತ್ರಿ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ. ಚೌರಿ ತಂದು ನಿಂತ ಕಣ್ರಿ, ತಾಳಿ ಚಿನ್ನ ತಂದ ಕಣ್ರಿ, ಮೂರು ಲೋಕಕ್ಕಿಲ್ಲ ಕಣ್ರಿ, ನಂಗೋ ಆಗೋ ಮದುವೆ ಕಣ್ರಿ, ಅವನೇ ನನ್ನ ಯಜಮಾನ, ಅವನೇ ನನ್ನ ಯಜಮಾನ. ಕುಂತ್ರೆ ನಿಂತ್ರೆ ಅವಂದೇ ಧ್ಯಾನ, ಜೀವಕ್ಕೆಲ್ಲ ಸಮಾಧಾನ, ಅವನಿಗೆ ಎಂತ ಬಿಗುಮಾನ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ, ಅವನೇ ನನ್ನ ಗೆಣೆಕಾರ.
ಕುಂತ್ರೆ ನಿಂತ್ರೆ ಅವನ ಧ್ಯಾನ, ಜೀವಕ್ಕಿಲ್ರಿ ಸಮಾಧಾನ ಅನ್ನೋ ಗೀತೆಯನ್ನು ಕೇಳಿದ್ರಿ. ಧನ್ಯವಾದಗಳು ಅಮ್ಮವ್ರು, ಭಾಳ ಸೊಗಸಾಗಿ ಹಾಡಿದ್ರಿ. ಒಲ್ಲದ ಮನಸ್ಸಿನಲ್ಲಿ ಕಾರ್ಯಕ್ರಮಕ್ಕೆ ಒಂದು ಸಣ್ಣ ವಂದನಾರ್ಪಣೆಯನ್ನು ಹೇಳುವಂಥ ಸಮಯ.
ಹಾಂ ಸರ್.
ಅಮ್ಮವರು ಸುಬ್ಬಲಕ್ಷ್ಮಿ ಅಮ್ಮವರು ಬಂದು ಭಾಳ ಸೊಗಸಾಗಿ ಹಾಡಿದ್ರಿ. ನಿಮಗೆ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೂ ರಾಜಶೇಖರ್ ನುಲಿ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ವಾದ್ಯವೃಂದದ ಎಲ್ಲ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.
Thank you, thank you.
ಮ್ಯಾಂಡೋಲಿನ್ ವಾದನದಲ್ಲಿ ಶ್ರೀಯುತ ಹರೀಶ್ ರವರು ಅವ್ರಿಗೂ ಕೂಡ ವಂದನೆಗಳು. ತಬಲಾ ವಾದನದಲ್ಲಿ ಶ್ರೀಯುತ ಮಾರುತಿಯವರು ಅವ್ರಿಗೂ ಕೂಡ ವಂದನೆಗಳು. ರಿದಮ್ ಪ್ಯಾಡ್ನಲ್ಲಿ ಪ್ರಸಾದ್ ಅವ್ರಿಗೂ ಕೂಡ ಧನ್ಯವಾದಗಳು. ಕೊಳಲು ವಾದನ ಗಣೇಶ್ ರವರು ಅವ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಕೀಬೋರ್ಡ್ ವಾದಕರಾದಂಥ ಕಿರಣ್ ರವ್ರಿಗೂ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದಗಳು. ನಿಮ್ಮ ಈ ಪ್ರೋತ್ಸಾಹ ಹೀಗೆ ಇರಲಿ. ಇನ್ನಷ್ಟು ಒಳ್ಳೊಳ್ಳೆ ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ.